ಕಬಿನಿ ಬಲದಂಡೆ ನಾಲಾ ವ್ಯಾಪ್ತಿಯ ತೆಳ್ಳನೂರು ಶಾಖಾ ನಾಲೆಯ ಸಂಪೂರ್ಣ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರೊದಗಿಸಲು ಹಾಗೂ ನಾಲಾ ನಿರ್ಮಾಣಗೊಂಡು ಭೂಸ್ವಾಧೀನವಾಗದೆ ಉಳಿದಿರುವ ಅನುಭವದಾರರಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಹನೂರು ಶಾಸಕ ಎಂಆರ್ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ನಡೆಸಲಾಯಿತು. ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಾಲಯದ ಆವರಣದಲ್ಲಿ ಸ್ಥಳೀಯ ನೂರಾರು ಜನರ ಸಮ್ಮುಖದಲ್ಲಿ ಕಾವೇರಿ ನೀರಾವರಿ ನಿಗಮದ ಡಬಲ್ ಇ ಈಶ್ವರ್ ಹಾಗೂ ತಾಲೂಕು ಪಂಚಾಯತ್ ಇಒ ಗುರುಶಾಂತಪ್ಪ ಅವರು ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಸ್ಥಳೀಯ ರೈತರು ಹಾಗೂ ಜಮೀನು ಮಾಲೀಕರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸುದೀರ್ಘ ಚರ್ಚೆಯನ್ನ ನಡೆಸಲಾಯಿತು. ಜಮೀನುಗಳಿಗೆ ನೀರು ಹರಿಸುವ ಮತ್ತು ಪರಿಹಾರ ಒದಗಿಸುವ ಹಿನ್ನೆಲೆ ಕ್ರಮ ವಹಿಸುವಂತೆ ಶಾಸಕ ಎಂಆರ್ ಮಂಜುನಾಥ್ ಅವರು ಭರವಸೆಯನ್ನ ನೀಡಿದರು. ಈ ಕುರಿತು ಮಾತನಾಡಿದ ಶಾಸಕರು, ಈ ಭಾಗದಲ್ಲಿ ಏಳು ಸಾವಿರದ ಎಂಟುನೂರು ಎಕರೆ ಕಬಿನಿ ಅಚ್ಚುಕಟ್ಟು ಪ್ರದೇಶವಿದ್ದರೂ ರೈತರ ಜಮೀನುಗಳಿಗೆ ಸಮರ್ಪಕ ನೀರು ಕೊಡಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀರು ಹರಿಸುವ ಕಾರ್ಯ ಕೈಗೊಳ್ಳಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ. ಇದೇ ಕಾರಣಕ್ಕೆ ಪೂರ್ವಭಾವಿ ಸಭೆಯನ್ನ ನಡೆಸಲಾಗಿದೆ ಅಂತ ಹೇಳಿದ್ರು. ಸಭೆಯಲ್ಲಿ ಚಿಕ್ಕಲ್ಲೂರು ಪಿಡಿಒ ಶಿವಕುಮಾರ್, ತೆಳ್ಳನೂರು ಪಿಡಿಒ ಶೋಭಾರಾಣಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ರವಿ, ರಾಜಮ್ಮ, ಚಿಕ್ಕದೊಡ್ಡಯ್ಯ, ಅರುಣೇಶ್, ಮುಖಂಡರುಗಳಾದ ಚಿನ್ನ ವೆಂಕಟೇಶ್, ಗೋಪಾಲ ನಾಯಕ, ರಮೇಶ್, ಮಹೇಶ್, ಪುರುಷೋತ್ತಮ್, ಬಸವರಾಜ್, ಸಂತೋಷ್, ನಾಗೇಂದ್ರ, ಮಣಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತೆಳ್ಳನೂರು ಬ್ರಾಂಚ್ ಕೆನಾಲ್ದು ಒಂದು ಪೂರ್ವಭಾವಿ ಸಭೆ. ಒಟ್ಟಾರೆ ಈ ಕೆನಾಲ್ನ ಒಂದು ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಇದುವರೆಗೂ ಏನು ನಾಲೆ ಶಿಥಿಲವಾಗಿದೆ ಮತ್ತು ಸಬ್ ಚಾನಲ್ಗಳಿಲ್ಲ. ಸಬ್ ಚಾನಲ್ಲು ಕೆಲವು ಭಾಗನ ಇನ್ನೂ ಅಕ್ವೈರೇ ಮಾಡಿಲ್ಲ. ಯಾಕೆಂದರೆ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಇಲ್ಲದೆ, ಡಿಸ್ಟ್ರಿಬ್ಯೂಷನ್ಗಳಿಲ್ಲದೆ ರೈತರಿಗೆ ನೀರು ಹರಿಸ್ಲಿಕ್ಕಾಗಲ್ಲ. ಮೇನ್ ಕೆನಾಲ್ ಬರೀ ನೀರು ಬರುತ್ತೆ, ಒಂದಷ್ಟು ಕೆರೆಗಳಿಗೆ ನೀರು ತುಂಬ್ತಾರೆ, ಉಳಿದಿದ್ದು ಪೂರ್ತಿ ಹೊಳೆಗೆ ಹೋಗುತ್ತೆ. ಬಟ್ ಅದನ್ನು ಏನು ಇವತ್ತು ಏಳು ಸಾವಿರದ ಎಂಟುನೂರು ಎಕರೆ ಅಚ್ಚುಕಟ್ಟಿದ್ದು ಸಹ ಇವತ್ತು ರೈತರಿಗೆ ನೀರು ಕೊಡಲಿಕ್ಕೆ ಆಗ್ತಾಯಿಲ್ಲ. ಬಟ್ ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ ನಮ್ಮ ರೈತರಿಗೆ ಕೆನಾಲ್ ಮುಖಾಂತರ ನೀರು ಕೊಡಬೇಕಂತೇಳಿ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಅದಕ್ಕೆ ಪೂರಕವಾಗಿ ಇವತ್ತು ಒಂದು ಪೂರ್ವಭಾವಿ ಸಭೆನ ರೈತರ ಒಂದು ಸಮ್ಮುಖದಲ್ಲಿ ಇವತ್ತು ಮಾಡಿದ್ದೀವಿ. ರೈತರು ಎಲ್ಲರೂ ಸಕಾರಾತ್ಮಕವಾಗಿ ಇದುವರೆಗೆ ಏನು ಸಮಸ್ಯೆಗಳಿದ್ವು ಅವನ್ನೆಲ್ಲನೂ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದರ ಅನುಗುಣವಾಗಿ ಮುಂದೆ ಬರ್ತಕ್ಕಂಥ ಒಂದು ದಿನಗಳಲ್ಲಿ ಅದಕ್ಕೆ ಎಷ್ಟೇ ಅನುದಾನ ಆದರೂ ಸಹ ಅದು ಸರ್ಕಾರದಿಂದ ತಂದು ಈ ಭಾಗದ ರೈತರಿಗೆ ನೀರನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡೇ ಮಾಡ್ತೀವಿ ಅನ್ನೋ ಸಂ ಮಾತನ್ನು ಈ ಸಂದರ್ಭದಲ್ಲಿ, ಏಕೆಂದರೆ ಇವತ್ತು ರೈತರಿಗೆ ನೀರು, ಕರೆಂಟು ಮತ್ತು ರಸ್ತೆ ಇವಿಷ್ಟು ಕೊಟ್ಟರೆ ಎಲ್ಲೋ ಒಂದು ಕಡೆ ಅವರು ಈ ಒಂದು ಭಾಗದಲ್ಲಿ ಸುಮಾರು ಎರಡು ಪಂಚಾಯತಿಗಳಿಂದ ಒಂದು ಮೂರುವರೆ ನಾಲ್ಕು ಸಾವಿರ ಜನ ಗುಳೆ ಹೋಗಿದ್ದಾರೆ. ಅವರೆಲ್ಲನೂ ವಾಪಸ್ ಬರ್ತಕ್ಕಂಥ ಕೆಲಸ ಅವಕಾಶ ಆಗತ್ತೆ ಅಂಥೇಳಿ ನಾನು ಭಾವಿಸ್ತೇನೆ.
ಆ ಕಾರಣಕ್ಕೋಸ್ಕರ ಇವತ್ತು ಅಧಿಕಾರಿಗಳ ಜೊತೆ ಸಾಕಷ್ಟು ವಿಮರ್ಶೆ ಮಾಡಿದ್ವಿ, ಚರ್ಚೆಗಳಾಗಿದ್ದಾವೆ. ಎಲ್ಲನೂ ಸಹ ನಾವು ಕೂತು ಯಾವ ರೀತಿ ಮಾಡ್ಬೋದು ಅಂಥೇಳಿ ಒಂದು ಡಿಟೇಲ್ಡ್ ರಿಪೋರ್ಟ್ ತೊಗೊಂಡು ಇವತ್ತು ಇವತ್ತು ಈ ಭಾಗಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಭಾಗದ ರೈತರಿಗೆ ಭಾಳಷ್ಟು ಅವರಿಗೆ ನೀರು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಮತ್ತು ಪಂಚಾಯತಿ ಇ ಒ ಸಾಹೇಬರು ಬಂದಿದ್ದಾರೆ, ಅವರು ಸಹ ಇವತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ನರೇಗಾಲು ಸಹ, ಏಕೆಂದರೆ ಅನುದಾನ ಒಂದೇ ಇಲಾಖೆಯಿಂದ ತರಲಿಕ್ಕೆ ಕಷ್ಟ ಆಗುತ್ತೆ. ಆದರೆ ಒಂದು ನಮಗೆ ಯಾವ ಬುದ್ಧಿಯಿಂದ ಬುದ್ಧಿ ಉಪಯೋಗಿಸಿ ಬೇರೆ ಇಲಾಖೆಯಲ್ಲಿ ಹೇಗೆ ಮಾಡ್ಬೋದು ಅಂಥೇಳಿ ಅದಕ್ಕೆ ಉದಾಹರಣೆ ನರೇಗಾನೇ. ಜನರಿಗೆ ಕೆಲಸ ಕೊಟ್ಟಂಗಾಗುತ್ತೆ, ನಾಲೆಗಳ ಒಂದು ಶುದ್ಧೀಕರಣವೂ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಡಿ ಪಿ ಸಿ ಮಾಡಿ ಇವತ್ತು ಕೆಲಸ ಪ್ರಾರಂಭ ಮಾಡಲಿಕ್ಕೆ ಸಾಕಷ್ಟು ಇವತ್ತು ಕೋಟಿಗಟ್ಟಲೆ, ಅಂದರೆ ಬಹುಶಃ ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿಯಷ್ಟು ಅನುದಾನ ಈ ಎರಡು ಪಂಚಾಯತಿಗೆ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲೂ ಅದಾದರೆ ನಮಗೆ ಒಂದು ಅದಕ್ಕೆ ಒಂದು ಒತ್ತು ಕೊಟ್ಟು ಅದಕ್ಕೆ ಇನ್ನಷ್ಟು ನಮಗೆ ಒಳ್ಳೆಯದಾಗೋದಾಗಿದೆ. ಹಾಗಾಗಿ ಅಲ್ಲದೆ ಇನ್ನೇನು ಉಳಿಕೆ ಕೆಲಸಗಳನ್ನು ಇಲಾಖೆ ವತಿಯಿಂದ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ. ಮುಂದಿನ ವರ್ಷ ಆದಷ್ಟು ರೈತರಿಗೆ ನೀರು ಕೊಡಲೇಬೇಕಂತ ಹೇಳಿ ತೀರ್ಮಾನ ತಗೊಂಡು ಕೆಲಸ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ದರೆಗೆ ದೊಡ್ಡ ಸಿದ್ದಪ್ಪಾಜಿ ಆಶೀರ್ವಾದ, ಜನರ ಒಂದು ಆರೈಕೆ ಮತ್ತು ಅವರ ಸಪೋರ್ಟ್ ಇದ್ದರೆ ಖಂಡಿತ ಆಗುತ್ತೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.